ಈಗ ಆ, ಈ ಕಂಪೋಸಿಂಗು ಏನಾಯ್ತು, ನಾವು ಎಚ್ ಡಿ ಕೋಟೆಯಲ್ಲಿ ಮಾಡಿದ್ವು ಅಥವಾ ಕೆಂಪೇಗೌಡ ಕೋಟೆಯಲ್ಲಿ ಮಾಡಿದ್ವು, ಯಾವ ಕೋಟೆಯಲ್ಲಿ ಮಾಡಿದ್ವು, ನೈಟ್ ಒಂದೂವರೆಗೆ ಮಾಡಿದ್ವು, ಎರಡೂವರೆಗೆ ಮಾಡಿದ್ವು, ಅದು ಯಾರೂ ಕೇಳಲ್ಲ. ಇದು ಹಾಡುಗಳು ಚೆನ್ನಾಗಿ ಬಂದು ಸಿನಿಮಾ ದೊಡ್ಡ ಹಿಟ್ ಆದ್ಮೇಲೆ ಇದಕ್ಕೆಲ್ಲ ಒಂದು ತುಂಬಾ ದೊಡ್ಡ ಒಂದು ಕಲರಿಂಗ್ ಸಿಗುತ್ತೆ. ಸೊ ಈ ಹಾಡುಗಳು ಆಗ್ತಾ ಆಗ್ತಾ ನಮ್ಮ ನಾಗಣ್ಣವರು ಬಹಳ ಸಿನಿಮಾ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಈ ಕತೆ ಹಿಂಗಾಗುತ್ತೆ, ಒಂದು ಕತೆ ಅವ್ರು ಹೇಳ್ತಾರೆ. ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ಟಾಪಿಕ್ ಬರುತ್ತೆ. ಏನ್ ನಾಗಣ್ಣ ಸಡನ್ ಆಗಿ ಸ್ವಿಟ್ಜರ್ಲ್ಯಾಂಡ್ ಹೇಳ್ತಾ ಇದ್ದೀರಾ, ಏನಿದು? ಇಲ್ಲಿ ಕತೆ ಕೇಳಿ ಅಂತ ಹೇಳ್ಬಿಟ್ಟು ಸೇಮ್ ರಾತ್ರಿ ಒಂದೂವರೆನಾ ಅಥವಾ ಎರಡು ಗಂಟೆನಾ ಗೊತ್ತಿಲ್ಲ.
ನಾನು ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀನಿ ಹತ್ತು ಗಂಟೆಗೆ.
ಇವ್ರು ಅಲ್ಲ ಅಲ್ಲ ಸರಿ, ಸ್ವಿಟ್ಜರ್ಲ್ಯಾಂಡ್ ಸಲ್ವಿಕ್ ಅನ್ನೋ ಒಂದು ರಾಣಿ ಕತೆ ಹೇಳ್ತಾರೆ ನಾಗಣ್ಣ. ನಾವೆಲ್ಲ ಬಾಯ್ ಬಿಟ್ಕೊಂಡು ಈ ಅಜ್ಜಿ ಕತೆ ಹೇಳ್ದಾಗ ಎಲ್ಲರೂ ಕ- ಬಾಯ್ ಬಿಟ್ಕೊಂಡು ಕೇಳ್ತಾ ಹತ್ರ ಕೇ- ಹೇಳಿ ನಾಗಣ್ಣ. ನನಗೆ ಗೊತ್ತೇ ಇರ್ಲಿಲ್ಲ ಕತೆ ಇದು. It's a real story. ಆ ರಾಣಿಯ ಕತೆ ಎಷ್ಟು ರೋಚಕವಾಗಿರುತ್ತೆ. ನನಗೆ ಸಡನ್ ಆಗಿ ತಲೆಯಲ್ಲಿ ತ್ರೀ ಹಂಡ್ರೆಡ್ ವಾರಿಯರ್ಸು, ಗ್ಲಾಡಿಯೇಟರು ಎಲ್ಲ ಸಿನಿಮಾ ಓಡ್ತಾ ಇದೆ. ಆ ರೀತಿಯಾಗಿ ಮನಸ್ಸಿಗೆ ಕಣ್ಣಿಗೆ ಕಟ್ಟೋ ಹಾಗೆ ಕತೆ ಹೇಳ್ತಾರೆ. ಆ ವಾರಿಯರ್ ಒಬ್ಬ ಆ ರಾಣಿಗೋಸ್ಕರ ಒಂದು ಯುದ್ಧನ ಗೆದ್ದು ಕೊಡ್ತಾನೆ. ಆ ಯುದ್ಧನ ಗೆದ್ದು ಕೊಟ್ಟು ತನ್ನ ಪ್ರಾಣನೇ ಬಲಿದಾನ ಮಾಡಿ ಆ ಪ್ರೀತಿನ ವ್ಯಕ್ತಪಡಿಸುವಂತ ರೀತಿ ಅಬ್ಬಾ ಅಚ್ಚುಮೆಚ್ಚಿನ ಒಂದು ಹಾಡಾಗ್ಬೇಕು ಶ್ರೀಧರ್ ಭಾಯ್. ಇದಕ್ಕೆ ಹೇಗ್ ಮಾಡ್ತೀರಾ ಅಂತ ಅಂದ್ರೆ ಎಚ್ ಡಿ ಕೋಟೆ ಅಂತ ಕವಿಗಳು ಹೇಳಿದ್ರು, ಅಲ್ಲಿ ಬರೀ ಹುಲಿ, ಚಿರತೆ ಇಂಥ ಕಾಡು ಪ್ರಾಣಿಗಳು ಮಧ್ಯದಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ನಮ್ಮ ಪ್ರಸಾದ್ ರವರ ರೆಸಾರ್ಟ್ ಅಲ್ಲಿದೆ. ಬಟ್ ರೆಸಾರ್ಟ್ ಆದ್ರೂ ಬಹಳ ವಿಸ್ತಾರವಾದ ಒಂದು ಹೋಮ್ ಥಿಯೇಟರ್ ವ್ಯವಸ್ಥೆ ಅಲ್ಲಿ ಇರೋದ್ರಿಂದ ಆ ಒಂದು ಜಾಗದಲ್ಲಿ ನಮಗೆ ಇಷ್ಟೊಂದು ಮ್ಯೂಸಿಕಲಿ ಆಂಬಿಯನ್ಸು ಮತ್ತೆ ಕಂಪೋಸಿಂಗ್ ಮಾಡೋದಕ್ಕಂತ ಉತ್ತಮವಾದ ಜಾಗ ಸಿಕ್ತಲ್ಲ ಅಂತ ಒಳ್ಳೆ ಊಟ ಮಾಡ್ತೀವಿ. ಮತ್ತೆ ನಾಗಣ್ಣವರು ಪಾರ್ಟಿ ಗಿರ್ಟಿ ಎಲ್ಲ ಮಾಡ್ತಿರ್ತಾರೆ ಜೋರಾಗಿ. ಹೋಗಿದ ತಕ್ಷಣ ಆಂಬಿಯನ್ಸ್ ಜೊತೆಗೆ ಒಂದು ವೈಬ್ರೇ ವೈಬ್ರೆಂಟ್ ಫೀಲ್ ಕೂಡ ಸಿಗುತ್ತೆ ನಮ್ಗೆ. ಅಂದ್ರೆ ನಾವು ಪಾರ್ಟಿ ಮಾಡದೇ ಹೋದ್ರು ಪಾರ್ಟಿ ಮಾಡೋರು ನೋಡಿದಾಗ ನಮ್ಗೆ ತುಂಬಾ ಏನೋ ಖುಷಿ ಆಗುತ್ತೆ. ಆ ಒಂದು ಪರಿಮಳ, ಆ ಒಂದು ಟೇಸ್ಟು, ಆ ಒಂದು ಮಾತುಗಳು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬರೀ ಮ್ಯೂಸಿಕ್ಕೇ ಮಾತಾಡೋದು, ಬರೀ ಸಿನಿಮಾ ಬಗ್ಗೆನೇ ಮಾತಾಡೋದು, ಬರೀ ಕಥೆ, ಸನ್ನಿವೇಶ, ಪಾತ್ರ. ನಾಗಣ್ಣವರು ಒಬ್ಬ ಅತ್ಯುತ್ತಮ ನಿರ್ದೇಶಕ ಇವತ್ತಿನವರೆಗೂ, ಅಪ್ಡೇಟೆಡ್ ಡೈರೆಕ್ಟರ್ ಅಂತ ಯಾಕೆ ಹಾಕ್ತಾರಂದ್ರೆ, ನಿಮ್ಮ ರೆಸಾರ್ಟ್ ಬಗ್ಗೆನೇ ಮಾತಾಡ್ತಾ ಇದೀವಿ, ನಿಮ್ಮ ರೆಸಾರ್ಟ್ ಬಗ್ಗೆನೇ ಅಲ್ಲೇ ಕಂಪೋಸಿಂಗ್ ಆಗಿದೆಲ್ಲ.
ಅವರು ನಿರ್ದಿಷ್ಟವಾದ ಬಹಳ ಸ್ಪಷ್ಟವಾದ ಕಲ್ಪನೆಗೂ ಮತ್ತೆ ನಿಜಾಂಶಕ್ಕೂ ತೆರೆ ಮೇಲೆ ಬರುವಂತ ಒಂದು ಚಿತ್ರೀಕರಣದ ತದನಂತರ ಚಿತ್ರೀಕರಣ ಆಗಿ ಏನು ಆಡಿಯನ್ಸ್ ನೋಡ್ತಾರೆ, ಅಲ್ಲಿ ನಿಂತ್ಕೊಂಡು ಫಸ್ಟೇ ನೋಡ್ಬಿಡ್ತಾರೆ ಸಿನಿಮಾನ. ಅಂತಹ ಒಂದು ಕೆಪಾಸಿಟಿ ಇರ್ತಕ್ಕಂಥ ನಿರ್ದೇಶಕರ ಜೊತೆ ನಾವೆಲ್ಲ ಇಷ್ಟು ತಂತ್ರಜ್ಞರು ಕೆಲಸ ಮಾಡೋದು ಬಹಳ ಸುಲಭ ಹಾಗೂ ಸಂತೋಷ ಹಾಗೂ ನಮಗೆ ಸ್ಫೂರ್ತಿ. ಹಾಗಾಗಿ ಈ ಸಲ್ವಿಕ್ಕು ರಾಣಿ ಕತೆ ಹೇಳಿದ್ಮೇಲೆ ಕವಿರಾಜರು ನಾವು ಒಂದೊಳ್ಳೆ ಊಟ ಮಾಡಿ, ಕವಿಗಳೇ ಏನ್ ಮಾಡೋಣ ಹೇಳಿ ಬೇಡ.
ಶ್ರೀಧರ್ ಬಾಯ್ ಬೇಡ. ಎಸ್, ಸೆಲ್ವಿ ಕಥೆನ ಆಮೇಲೆ ಹೇಳ್ಬೋದಲ್ಲ, ಅದಕ್ಕೆ ಮುಂಚೆ ರಾಗಿಣಿ ಕಥೆ ಹೇಳಿ ಒಂದು ಹಾಡು ತೋರಿಸಿ ನಮಗೆ.
ಹಾಗಾಗಿ ಇದು ಹೇಳ್ಬಿಡ್ತೀನಿ ಹಾಡು. ಹಾ, ಇದು ಇದು ಲಾಸ್ಟ್ ಪಲ್ಲ ಲಾಸ್ಟ್ ಅಲ್ಲಿ ಇದ್ದೀನಿ, ಈ ಸಾಂಗ್ ಹೇಳ್ಬಿಡ್ತೀನಿ.
ಆ ಬ್ಯೂಟಿಫುಲ್. ಎಸ್, ತುದಿಲಿದೆ.
ಇಲ್ಲಿ ಇಲ್ಲಿ ಫ್ಲೋ ಫ್ಲೋ ಅಲ್ಲಿ ಇದ್ದೀನಿ. ಇಲ್ಲಿ ಒಂದು ಹಾಡು ಬರುತ್ತೆ, ಬೇಗ ಒಂದು ಸಾಂಗ್ ಬರ್ಬೇಕಂತ ಇಮಿಡಿಯೇಟ್ಲಿ. ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು, ಈ ಸಾಲುಗಳು ಕೊಟ್ಟಿದ್ದು the evergreen super. ನಮ್ಮ ಮಲೆನಾಡಿನ ಅಚ್ಚ ಕನ್ನಡದ ಬರಹಗಾರ ಕವಿ ನಮ್ಮ ಕವಿರಾಜ್ ಅವರು. ಎಷ್ಟು ಸಿಂಪಲ್ ಆಗಿದೆ. ತಾನ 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 ತಾನಾನ. ಇದು ಎ ಬಿ ಸಿ ಡಿ ಸರಿಗಮಪ ಕಲ್ತ್ಕೊಂಡಿರೋರು ಟ್ಯೂನ್ ಮಾಡ್ಬೋದು. ನಾನು ಅಷ್ಟು ಸಿಂಪಲ್ ಆಗ್ಬಿಟ್ಟಿದೆ. ನಾವೆಷ್ಟೇ ಮೇಧಾವಿಗಳಾದರೂ ನಮ್ಮನ್ನ ಸಿಂಪ್ಲಿಸಿಟಿ ಕರ್ಕೊಂಬಂದು ನಮಗೆ ಪಬ್ಲಿಸಿಟಿ ಕೊಡೋದೇ ನಮ್ಮ ನಾಗಶೇಖರ್ ಅಂತವ್ರ ಕೆಲಸಗಳು. ನಿಜವಲ್ಲೂ ನಗಣ, you made us do that song. ಕವಿಗಳಿಗೆ thanks. ಹಾಗೇನೆ ನನ್ನ ಜೊತೆ ನನ್ನ ಸಿಂಗರ್ಸ್ ವಿಹಾನ್ ಎಲ್ಲ ಇಲ್ಲೇ ಇದ್ದಾರೆ. ನಾವೆಲ್ಲ ಕಂಪೋಸಿಂಗ್ ಮಾಡಿದಾಗ it was a wonderful day, wonderful night till the dawn, and we enjoy the composing. Over to Naganna.
Thank you so much for your words.
Yes.
Yeah.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.